ಕನ್ನಡ ಮಾಧ್ಯಮದಲ್ಲಿ ಓದಿ ವೈದ್ಯರಾಗಿ ಕೇವಲ ಎಂಟು ದಿನಗಳ ಮಗುವೊಂದರ ಓಪನ್ ಹಾರ್ಟ್ ಸರ್ಜರಿ ಅಂದ್ರೆ ತೆರೆದ ಹೃದಯ ಚಿಕಿತ್ಸೆಯನ್ನ ಯಶಸ್ವಿಯಾಗಿ ಮಾಡಿ ವಿಶ್ವ ದಾಖಲೆ ಮಾಡಿದ ಈ ಕನ್ನಡಿಗರ ಬಗ್ಗೆ ಗೊತ್ತಾ ಇದು ರಾಜ್ಯೋತ್ಸವದ ನೂರು ದಿನ ನೂರು ಜನ ಕನ್ನಡಿಗರು ಸಿರೀಸ್ ನ ದಿನ ಅರವತ್ ಮೂರು ಇವರು ಡಾಕ್ಟರ್ ದೇವಿ ಪ್ರಸಾದ್ ಶೆಟ್ಟಿ ಕರ್ನಾಟಕದಲ್ಲಿ ವೈದ್ಯಕೀಯ ವೆಚ್ಚಗಳಿಗೆ ದೇಶದಲ್ಲಿ ಮೊದಲ ಬಾರಿಗೆ ಮಾದರಿ ಯೋಜನೆಯಾದ ಯಶಸ್ವಿನಿ ಯೋಜನೆಯ ಹಿಂದಿನ ಕಾರಣಿಕರ್ತರು ನಮ್ಮ ಡಾಕ್ಟರ್ ದೇವಿ ಶೆಟ್ಟಿ ಅವರು ಬಡತನ ಮತ್ತು ವೈದ್ಯಕೀಯ ವೆಚ್ಚಗಳ ಕೊರತೆಯಿಂದ ಬದುಕಿ ಬಾಳಬೇಕಿದ್ದ ಜನ ಅದರಲ್ಲೂ ಯುವ ಸಮೂಹದ ಸಾವುಗಳು ದೇವಿ ಶೆಟ್ಟಿಯವರನ್ನ ಅಗಾಧವಾಗಿ ಚಿಂತೆಗೆ ಒಳಪಡಿಸಿತ್ತು ವೈದ್ಯಕೀಯ ದುಬಾರಿ ವೆಚ್ಚ ಜೊತೆಗೆ ಆರೋಗ್ಯ ಅನ್ನೋದು ಬಿಜ್ನಸ್ ಆದಂತಹ ಈ ಕಾಲದಲ್ಲಿ ವೆಚ್ಚವನ್ನು ಹೊಸ ತಂತ್ರಜ್ಞಾನ ಬಳಸಿ ಅತಿ ಕಡಿಮೆ ಮಾಡುವುದು ಮತ್ತು ಬಡ ಸಮೂಹ ಕೂಡ ಹೃದಯ ಸಂಬಂಧಿ ವೈದ್ಯಕೀಯ ಚಿಕಿತ್ಸೆಗೆ ಯೋಚಿಸದೆ ಗುಣಮುಖರಾಗುವುದು ಡಾಕ್ಟರ್ ದೇವಿ ಶೆಟ್ಟಿ ಅವರ ಕನಸಾಗಿದೆ ಇವರ ಬದುಕಿನಲ್ಲಿ ಮತ್ತೊಂದು ಘಟನೆ ಅಂದರೆ ಹಲವಾರು ರೋಗಿಗಳ ನಿಸ್ವಾರ್ಥ ಸೇವೆ ಮಾಡಿದ್ದ ಮದರ್ ತೆರೆಸಾ ಅವರ ಕೊನೆಯ ದಿನಗಳಲ್ಲಿ ಅವರ ಚಿಕಿತ್ಸೆಯನ್ನ ಮಾಡಿದ್ದು ಇದೇ ದೇವಿ ಶೆಟ್ಟಿಯವರು ಡಾಕ್ಟರ್ ದೇವಿಶೆಟ್ಟಿ ಅವರು ನಾರಾಯಣ ಹೃದಯಾಲಯಗಳ ಆಸ್ಪತ್ರೆಗಳ ಮೂಲಕ ಲಕ್ಷಾಂತರ ಜನರ ಸೇವೆ ಮಾಡಿದ್ದಾರೆ ಇವರ ಸೇವೆ ಮತ್ತು ಸಾಮಾಜಿಕ ಮಾದರಿ ಕಾರ್ಯಕ್ರಮಗಳನ್ನ ಗುರುತಿಸಿ ಕರ್ನಾಟಕ ಸರ್ಕಾರ ಇವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದೆ ಇಂಥ ಕನ್ನಡಿಗ ನಮ್ಮ ನಾಡಲ್ಲಿ ಹುಟ್ಟಿದ್ದು ನಮ್ಮ ಹೆಮ್ಮೆ